ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನಿವತ್ತು ಆ, ಸೇಡಂನಲ್ಲಿ ನಡೀತಾ ಇರೋಂತಹ ಭಾರತ ಸಂಸ್ಕೃತಿ ಉತ್ಸವದ ಕೃಷಿ ಲೋಕದಲ್ಲಿದ್ದೀನಿ. ಇಲ್ಲಿ ನಿವೃತ್ತ ಶಿಕ್ಷಕರೊಬ್ಬರು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇದ್ದಾರಂತೆ. ಅವರು ನಮ್ಮ ಸೂರಿ ಸಂತೆಯ ಸು- ಸುದೈವ ಅನ್ನೋ ಹಾಗೆ ಅವರು ನನಗೆ ಸಿಕ್ಕಿದ್ದಾರೆ. ಬನ್ನಿ, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಅಂದ್ರೇನು, ಅವರು ಯಾವ ರೀತಿ ಕೃಷಿ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಂಬರೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ನಿಂಗಯ್ಯ ಮೇಲಿನ ಮಠ ಅಂತ ತಿಳ್ಕೊಂಡು ಸರ್.
ಓಕೆ, ಯಾವ ಊರು ಸರ್ ತಮ್ಮದು?
ಶಹಾಪುರ್ ಸರ್.
ಶಹಾಪುರ್.
ಹೌದು ಸರ್.
ಓಕೆ, ತಾವು ಮೂಲತಃ ಏನಾಗಿದ್ರಿ, ಇವಾಗ ಏನು ಮಾಡ್ತಾ ಇದ್ದೀರಿ, ಸಂಪೂರ್ಣ ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು ಮೂಲತಃ ಶಿಕ್ಷಕನಾಗಿ ನಿವೃತ್ತನಾಗಿ ಆ ನಿವೃತ್ತಿಯಿಂದ ಬಂದಿರತಕ್ಕಂಥ ದುಡ್ಡಿನಲ್ಲಿ ಒಂದು ಎರಡು ಎಕರೆ ಭೂಮಿ ತೆಗೆದುಕೊಂಡು ಆ ಸಾವಯವ ಮಾಡಬೇಕು, ಭೂಮಿ ಎಲ್ಲ ಭಾಳಷ್ಟು ವೇಸ್ಟ್ ಆಗ್ತಾ ಇದೆ, ಭಾಳ ಹಾಳಾಗ್ತಾ ಇದೆ ಸ ರಾಸಾಯನಿಕ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ಅಂತ ತಿಳ್ಕೊಂಡು ಅದನ್ನು ಪರಿವರ್ತನೆ ಮಾಡಬೇಕು.
ಹಾಂ ಹ್ಞೂ ಹ್ಞೂ ಬನ್ನಿ. ಹ್ಞೂ ಹ್ಞೂ
ನಾ ಪರಿವರ್ತನೆ ಮಾಡಿದ್ದು ನೋಡಿಕೊಂಡು ಬೇರೆ ರೈತರು ಕೂಡ ಅದನ್ನು ಬದಲಾವಣೆ ಆಗಬೇಕು, ಒಳ್ಳೆಯ ಭೂಮಿಯನ್ನು ನಾವು
ಹ್ಞೂ ಹ್ಞೂ
ವ್ಯವಸ್ಥೆ ಮಾಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ನಾನು ಸಾವಯವ ಕೃಷಿಯನ್ನು ನಾನು ಮಾಡ್ತಾಯಿದ್ದೀನಿ ಸರ್ ಈ ಸದ್ಯ.
ಹ್ಞೂ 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 ಈಗ ಕೃಷಿನ ನೀವು ಮಾಡ್ತಾ ಇದ್ದೀರಿ, ಕೃಷಿ ಬಗ್ಗೆ ನಿಮಗೆ ಮುಂಚೆ ಗೊತ್ತಿತ್ತಾ ಅಥವಾ ಹೇಗೆ ಸರ್?
ಹೌದು ಸರ್.
ನಿಮ್ಮ ಫ ನಿಮ್ಮದು ಮುಂಚೆ ಜಮೀನು ಏನಾದರೂ ಇತ್ತಾ, ನಿಮ್ಮ ಅಪ್ಪರೇ ಯಾರು ಮಾಡ್ತಿದ್ರಾ ಹೆಂಗೆ ಸರ್?
ಹಾಂ, ಸರಿ ಸರಿ. ನಾವು ಚಿಕ್ಕವರಿದ್ದಾಗ ಸರ್, ನಾನು ಮೂರನೇ ಕ್ಲಾಸು, ಎರಡನೇ ಕ್ಲಾಸು, ನಾಲ್ಕನೇ ಕ್ಲಾಸ್ ಇದ್ದ ಕಾಲಕ್ಕೆ ಸರ್, ನಮ್ಮ ತಂದೆಯವರು ರೈತರಾಗಿದ್ದರು ಸರ್.
ಹಾಂ ಹ್ಞೂ ಹ್ಞೂ
ಅವಾಗೆಲ್ಲ ಸರ್ಕಾರಿ ನೌಕರಿ ಯಾರಿಗೂ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಯಾವಾಗ ಚಿಕ್ಕವರಿದ್ದಾಗ ತಂದೆಯವ್ರ ಸಂಗಟ ಅವರೆಲ್ಲ ರೈತರು ಇರೋದ್ರಿಂದ ನಾವು ವ್ಯವಸಾಯದಲ್ಲಿ ತೊಡಗ್ತಿದ್ವಿ ಸರ್.
ಹ್ಞೂ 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 ಹ್ಞೂ
ಅವ್ರ ಅವ್ರ ಕೆಲಸದಲ್ಲಿ ಸಹಾಯಕರಾಗಿ ಕೆಲಸ ಮಾಡ್ತಿದ್ದೆವು.
ಹ್ಞೂ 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 ಹ್ಞೂ
ಅದೇ ಅನುಭವ ಹಂಗೆ ಉಳಿದು ಬಂದಿತ್ತು ಸರ್. ಮತ್ತು ನಾವು ಶಿಕ್ಷಣದಲ್ಲಿ, ಆವಾಗಿನ ಶಿಕ್ಷಣದಲ್ಲಿ ಆ ಕೃಷಿನೂ ಒಂದು ಒಂದು ಪಠ್ಯ ವಿಷಯ ಇತ್ತು ಸರ್ ಅದ್ರೊಳಗೆ.
ಹ್ಞೂ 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 ಹ್ಞೂ
ಹಿಂಗಾಗಿರೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ನನಗೆ ಅದನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ಬಂತು ಸರ್.
ಹ್ಞೂ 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 ಹ್ಞೂ
ಈ ಉದ್ದೇಶಕ್ಕೆ ನಾನು ಕೃಷಿ ಕ್ಷೇತ್ರಕ್ಕೆ ಬಂದಂಗೈತೆ ಸರ್. ಸರ್
ಹ್ಞೂ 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 ಈಗ ನಿಮ್ಮ ಹೊಲದಾಗ ಏನೇನು ಹಾಕಿರಿ ಸರ್?
ಸರ್ ಈ ಸದ್ಯ ನಾನು ಎರಡು ಎಕರೆ ಹೊಲ ಇದೆ ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸಾಂಪ್ರದಾಯಿಕ ಈಗ ನನಗೆ ಗೊತ್ತಿರಲಿಲ್ಲ ಸರ್ ಏನೇನು ಬೆಳಿಬೇಕು, ಹೆಂಗೆ ಮಾಡಬೇಕು ಅಂತಕ್ಕಂಥದ್ದು.
ಹ್ಞೂ
ಈಗ ನಾನು ಸಾವಯವ ಮಾಡ್ಕೊಂಡು ಮೊಟ್ಟ ಮೊದಲು ಭೂಮಿಗೆ ರಾಸಾಯನಿಕ ವಸ್ತುಗಳನ್ನು ಬಳಸಬಾರ್ದಂತ ಒಂದು ತೀರ್ಮಾನ ಮಾಡಿದ್ದೆ ಸರ್.
ಹ್ಞೂ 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 ಹ್ಞೂ
ಮಾಡಿಕೊಂಡು ಈಗ ಸ ಅಲ್ಲೇನು ಅಕ್ಕಪಕ್ಕದಲ್ಲಿ ಏನು ಬೆಳಿತಿರ್ತಾರೆ ಅಂದ್ರೆ ತೊಗರಿನೇ ಬೆಳಿ, ತೊಗರಿ, ಹತ್ತಿ, ಶೇಂಗಾ, ಹೂವು ಬೆಳೆದ್ರಿ ಸರ್, ಶೆ ಚೆಂಡು ಹೂವು, ಇವು ನಾ ಮೂರು ವರ್ಷದಲ್ಲಿ ಇವುಗಳನ್ನು ನಾವು ಬೆಳ್ಕೊತ ಬಂದೆ ಬೆಳೆದ್ರಿ ಸರ್.
ಹ್ಞೂ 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 ಬೆಳೆದಿರಿ. ಓಕೆ, ಸೊ ಅದನ್ನ ನೀವೇ ಬೆಳೆದು ನೀವೇ ಮಾರ್ತೀರಿ, ಅಂದ್ರೆ ಮೌಲ್ಯವರ್ಧನೆ ನೀವೇ ಮಾಡಿ.
ಹಾಂ, ನಾವು ಮಾಡಿಲ್ಲ ಸರ್. ಅದು ಮಾಡೋಕೆ ನಾವೆಲ್ಲ ಭಾಳ ಪ್ರಯತ್ನ ಮಾಡಿದ್ದೀನಿ ಸರ್ ಮಾಡ್ಬೇಕಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಕಾದಂಥ ಸೌಲಭ್ಯಗಳು ನಾನು ಅಂದರೆ ಅದು ಬೆಳೀತಕ್ಕಂಥದ್ದು ನಾವು ಅರ್ಧ ಭಾಗ ಶೇಂಗಾ, ಅರ್ಧ ಭಾಗ ತೊಗರಿ, ಅರ್ಧ ಭಾಗ ಹತ್ತಿ, ಅರ್ಧ ಭಾಗ ತೊಗರಿ ಬೆಳೆಯೋದ್ರಿಂದ ಅದು ನನಗೆ ಭಾಳ ಅಂದ್ರೆ ಹತ್ತು ಹನ್ನೆರಡು ಕ್ವಿಂಟಲ್, ಹದಿಮೂರು ಕ್ವಿಂಟಲ್ ಬೆಳೀತದೆ ಸರ್.
ಹ್ಞೂ
ಅದನ್ನೇ ಹೊತ್ಕೊಂಡು ಬೇರೆ ಕಲಬುರಗಿಗೆ ಹೋಗ್ಬೇಕು ಸರ್.
ಹ್ಞೂ
ಅದನ್ನು ಮೌಲ್ಯವರ್ಧನೆ ಮಾಡ್ಕೊಂಬರ್ಬೇಕು ಮಷಿನ್ ಅಲ್ಲೇ ಸರ್.
ಹ್ಞೂ ಹ್ಞೂ
ಅದನ್ನ ಮಾಡ್ಕೊಂಬರೋದು ನಮ್ಗೆ ಕಷ್ಟದಾಯಕ ಆಗತ್ತಾ ಅಂತ ತಿಳ್ಕೊಂಡು ಅದನ್ನು ನಾವೇನೋ ಸುಮ್ ಸಾಮಾನ್ಯವಾಗಿ ಮಾರಾಟ ಮಾಡಿದ್ವಿ.
ಹ್ಞೂ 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 ಹ್ಞೂ
ಆ- ಈ ಈ ಇಲ್ಲಿ ನಾವು ಬರ್ತಕ್ಕಂಥ ಈ ರೈತ ಮೇಳಕ್ಕೆಲ್ಲ ಎಲ್ಲೆಲ್ಲಿ ನಡೆದವಂತ ಅಲ್ಲೆಲ್ಲ ರೈತ ಮೇಳಕ್ಕೆ ಹೋಗ್ತೀವಿ ಸರ್, ಕೃಷಿ ಮೇಳಕ್ಕೆ ಹೋಗ್ತೀವಿ.
ಹ್ಮ್. ಹ್ಮ್.
ಅದನ್ನ ಅದನ್ನಂದ್ರೆ ಇಂಥ ಏನಾದ್ರು ಚಿಕ್ಕ ಪ್ರಮಾಣದಲ್ಲಿ ಮಷಿನ್ಗಳು ಏನಾದ್ರು ಸಿಗ್ತವೆ ಏನೋ ನಮ್ಮ ಒಬ್ಬ ರೈತರಿಗಾಗಿ, ಅಂಥವುಗಳನ್ನು ಮೌಲ್ಯವರ್ಧನೆ ಏನೇ ನಮ್ಮಲ್ಲಿ ಇರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡಿ ಮೌಲ್ಯವರ್ಧನೆ ಮಾಡಿ ನಾವೇನು ಮಾರಾಟ ಮಾಡಕ್ಕೆ ಬರ್ತದೇನೋ ಅಂತಕ್ಕಂಥ ಉದ್ದೇಶದಿಂದ ಸಾಮಾನ್ಯವಾಗಿ ಈ ವರ್ಷದಲ್ಲಿ ಒಂದು ಆರು ಕೃಷಿ ಮೇಳಕ್ಕೆ ನಾನು ಹೋಗಿ ಬಂದೀನಿ ಸರ್.
ಹ್ಞೂ ಹ್ಞೂ ಹ್ಮ್. ಹ್ಞೂ ಹ್ಞೂ ಹ್ಞೂ
ಇದನ್ನೇ ಇಂಥವೇನು ಮಷಿನ್ಗಳು ನಾವು ಸಿಗ್ತಾವ ಅಂತಕ್ಕಂಥ ಅದು ನಮ್ಮ ಯೋಗ್ಯತೆಗೆ ತಕ್ಕಂತೆ ನಾವು ಬೆಳೀತಕ್ಕಂಥ ಪ್ರಮಾಣದ ಮೇಲೆ ಅಂಥದ್ದೇನು ಆ, ಮೌಲ್ಯವರ್ಧನೆ ಮಾಡ್ತಕ್ಕಂಥ ವಸ್ತುಗಳು ಎಲ್ಲಿ ಕಂಡಿಲ್ಲ ಸರ್ ಸದ್ಯ.
ಹ್ಞೂ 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 ಹ್ಞೂ
ಆ, ಅದಕ್ಕೋಸ್ಕರ ಹಂಗೆ ನಡೆದಿದೆ ಸರ್. ಮಾಡುವಂಥ ವಿಚಾರ ಅಂತೂ ಇದೆ.
ಹ್ಮ್
ಅಂಥ ವಸ್ತುಗಳು ನಮಗೆ ಕೈಗೆಟುಕುವಂತಕ್ಕ ಪರಿಸ್ಥಿತಿಯಲ್ಲಿ ಸಿಕ್ಕರೆ ಮೌಲ್ಯವರ್ಧನೆ ಮಾಡ್ಬೇಕನ್ನತಕ್ಕಂಥದ್ದು ಇದೆ.
ಹ್ಞೂ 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 ಈಗ ಸದ್ಯಕ್ಕೆ ಹೂಗಳು ಹಾಕಿದ್ದೀರಿ ನಿಮ್ಮಲ್ಲಿ?
ಈಗಿಲ್ಲ ಸರ್, ಈ ಸದ್ಯ ಹೂವು ಇಲ್ಲ ಸರ್. ಈ ಸದ್ಯ ಇರೋದು ತೊಗರಿ ಇದೆ ಸರ್.
ತೊಗರಿ.
ತೊಗರಿ.
ಓಕೆ. ಈಗ ಆರ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದ್ರಲ್ಲ ಸರ್, ಈಗ ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಆ್ಯಕ್ಚುಲಿ ಏನೇನು ಬಳಸ್ಬೇಕು ಸರ್ ಆ್ಯಕ್ಚುಲಿ?
ಸರ್ ನಾವು
ನೀವು ತೊಗೊಂಡಾಗ ಹೊಲ ಹೆಂಗಿತ್ತು, ಈಗ ನೀವು ತೊಗೊಂಡ್ಮೇಲೆ ಅದನ್ನ ಯಾವ್ಯಾವ ರೀತಿ ಬದಲಾವಣೆ ಮಾಡ್ಕೊಂಡ್ರಿ?
ಸರ್ ನಾವು ತೊಗೊಂಡ ಕಾಲಕ್ಕೆ ಹೊಲಗಳು ಭಾಳಷ್ಟು ಬೆಳೆ ಬರೋಂಥ ಸ್ಥಿತಿ ಇತ್ತು.
ಹ್ಞೂ ಬರ್ಲಾರ್ದಂಥ ಸ್ಥಿತಿ.
ಸರ್.
ಹಾಂ ಹಾಂ
ಆ, ಅದೆಲ್ಲ ನಾನು ಆ ಆ ವರ್ಷ ನಾ ತೊಗೊಂಡಿದ್ದೆ ಹಂಗೆ ಬಿಡಬಾರ್ದು ಅಂತ ತಿಳ್ಕೊಂಡು ನಾನು ಒಂದು ತೊಗರಿನೇ ಹಾಕಿದ್ದೆ.
ಹ್ಞೂ
ತೊಗರಿ ಬೆಳೆನೇ ಸಾಮಾನ್ಯವಾಗಿ ಆ ಭಾಗದಾಗೆಲ್ಲ ತೊಗರಿ ಬೆಳೆದ್ರು ತೊಗರಿ ಬೆಳೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಆ, ಸರಿಯಾದಂಥ ಇಳುವರಿ ಬರಲಿಲ್ಲ.
ಹ್ಞೂ ಹ್ಞೂ
ನಾವು ಸ್ವಲ್ಪ ವಿಚಾರ ಮಾಡಿದಾಗ ಇದನ್ನು ನಾನು ಇದೊಂದೇ ಬೆಳೆ ಮ್ಯಾಗ ಬಿಟ್ಟು ಮುಂದಿನ ಸಲದಿಂದ ನಾವೆಲ್ಲ ಸಾವಯವನೇ ಪದಾರ್ಥಗಳನ್ನ ಬಳಕೆ ಮಾಡ್ಕೋಬೇಕು ಮಾಡೋಣ ಅಂತ ತೀರ್ಮಾನ ಮಾಡಿದೆ ಸರ್.
ಹ್ಞೂ ಹ್ಮ್. ಹ್ಞೂ ಹ್ಞೂ ಹ್ಞೂ
ತೀರ್ಮಾನ ಮಾಡಿ ಆ ನಂತರದಲ್ಲಿ ಆ, ಭೂಮಿಗೆ ಬಳಸ್ತಕ್ಕಂಥದ್ದು ಏನು ಈ ರಾಸಾಯನಿಕ ವಸ್ತುಗಳು ಏನು ಬಳಸ್ತಾರ, ನಾವು ಆ, ಸಾವಯವ ಗೊಬ್ಬರ ಬೆಳೆಸ್ಬೇಕಂತ ಸಾವಯವ ವಸ್ತುಗಳನ್ನೇ ಬಳಸಬೇಕು ಅಂತಕ್ಕಂಥ ಉದ್ದೇಶದಿಂದ ಅದನ್ನು ಬಳಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಮ್. ಹ್ಮ್.
ಅದಕ್ಕೆ ಪ ಪ್ರಥಮವಾಗಿ ನಾವು ಏನು ಮಾಡಿದ್ವಿ, ಜೀವಾಮೃತ ಅಂತ ಗೊತ್ತಾಯಿತು ನಮಗೆ.
ಹ್ಞೂ ಹ್ಞೂ ಹ್ಮ್.
ಆ ಜೀವಾಮೃತ ಅಂದರೆ ಹತ್ತು ಕೆ ಜಿ ಸಗಣಿ, ಐದು ಕೆ ಜಿ ಐದು ಲೀಟರ್ ಗೋಮೂತ್ರ, ಐದು ಕೆ ಜಿ ಬೆಲ್ಲ, ಇದನ್ನು ಮ- ಮಿಶ್ರಣ ಮಾಡಿ ಅದು ಏಳು ದಿನ ಇಟ್ಟು ಅದನ್ನು ಭೂಮಿಗೆ ಹರಿಸ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಈಗ ಅದು ಎಕ್ಸಾಂಪಲ್ ಇಲ್ಲೆಲ್ಲ ರೈತಂದ್ರೆ ತೋರ್ಸಕ್ ಸಾಧ್ಯ ಏನ್ರಿ?
ಇಲ್ಲಿ ಜೀವಾಮೃತ ಇಲ್ಲಿ ಎಲ್ಲಿಲ್ಲ ಸರ್. ಇಲ್ಲಿ ಗೋಕುಪ್ರಾಮ್ ಅಂತ ಇದೆ ಸರ್. ಇಲ್ಲಿ ಗೋಕುಪ್ರಾಮ್ ಅಂತ ಅದು ಇಲ್ಲಿ ಇದೆ ಸರ್.
ಬರ್ರಿ ಅಂತ ಪರಿಚಯ ತೋರ್ಸ್ರಿ.
ಅವರು
ನೀವು ಮಾಡೋ ಟೆಕ್ನಿಕ್ ಅವ್ರು ಮಾಡೋದು ಒಂದೇ ಅನ್ರಿ ಆಲ್ಮೋಸ್ಟ್?
ಸರ್ ಇವರು ಸರ್ ಇದ್ರದ್ದು ಭಾಳ ಪ್ರೊಸೆಸ್ ಭಾಳ ಇದೆ ಸರ್.
ಹಾಂ ಹಾಂ
ಇದು ಪ್ರೊಸೆಸ್ಸು ಅವರು ಸುತಾರಿಯ ಅಂತಕ್ಕಂಥ ಒಬ್ಬರು ಮ- ವ್ಯಕ್ತಿಗಳದಾರ ಸರ್.
ಹಾಂ ಹಾಂ
ಅವ್ರು ಇಲ್ಲಿ ಗೆಸ್ಟಾಗಿ ಬರ್ತಾ ಇದ್ದಾರೆ ಸರ್.
ಹ್ಮ್.
ನಾಳೆ ಎರಡನೇ ತಾರೀಕಿಗೆ ಏನೋ ಅವ್ರ ಕಾರ್ಯಕ್ರಮ ಇದೆ ಸರ್.
ಹ್ಞೂ ಹ್ಞೂ
ಅವರು ಇದನ್ನ ಈ ಕನೇರಿ ಗುರುಗಳು ಮತ್ತು ಅವರು ಒಂದು ಇದರಲ್ಲಿ ಭಾಳಷ್ಟು ಕನೇರಿ ಗುರುಗಳು ಇದರೊಳಗೆ ಭಾಳಷ್ಟು ಆಸಕ್ತಿ ವಹಿಸ್ಯಾರ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಭಾಗದಲ್ಲಿ ರೈತರು ಇವತ್ತಿನ ದಿವಸ ಕಾರ್ಯಕ್ರಮ ಏನು ನಡೆದಲ್ಲ ಸೇಡಂ ಪಾಟೀಲರು ಅವರು ಕೂಡ ಆದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂತ ತಿಳ್ಕೊಂಡು ಆ, ನಮ್ಮ ಕ್ಷೇತ್ರ ಬದಲಾವಣೆ ಆಗಬೇಕು ಅಂತಕೊಂಡು ಭಾಳಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಸರ್ ಸೇಡಂ ಪಾಟೀಲರು.
ಹ್ಮ್. ಹ್ಞೂ ಹ್ಞೂ ಹ್ಞೂ
ಅದೇ ಪ್ರಕಾರ ನಾ ಈ ಗೋಕೃಪಾಮೃತ ಪರಿಚಯ ಮಾಡ್ತಕ್ಕಂಥವ್ರು ಸುತಾರಿ ಅಂತಕ್ಕಂಥ ಮಹಾನ್ ಮೊನ್ನೆ ಸುಧಾರಿ ಅವರು ಅದಾರ.
ಹ್ಞೂ ಇವತ್ತು ಬರ್ತಾರೇನ್ರಿ ಅವತ್ತು?
ಇವತ್ತು ಬರಲ್ಲ ಸರ್.
ಹಾಂ ಹಾಂ
ನಾ ಈ ನಮ್ಮ ಪಾಂಪ್ಲೆಟ್ಸ್ದಾಗ ಏನದ ಎರಡನೇ ತಾರೀಕಿಗೆ ಕಾರ್ಯಕ್ರಮ ಶನಿವಾರ ದಿನ ಇದೆ ಸರ್, ಶನಿವಾರ ದಿವಸ ಇದೆ.
ಹಾಂ ಓಕೆ. ಸೊ ನೀವು ಆಲ್ಮೋಸ್ಟ್ ಒಂಬತ್ತು ದಿನವೂ ಈ ಕಾರ್ಯಕ್ರಮ ಅಟೆಂಡ್ ಮಾಡ್ತೀರಿ?
ನಾನು ಒಂಬತ್ತು ದಿನ ಅನ್ನಕ್ಕೆ ನನಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಇರಬೇಕು ಅಂತಕ್ಕಂಥ ವಿಚಾರ ಇದೆ ಸರ್, ಅಷ್ಟೇ ಸರ್.
ಓಕೆ. ಸೊ ಬೇರೆ ಅಗ್ರಿಕಲ್ಚರ್ ಬಗ್ಗೆ ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಅಗ್ರಿಕಲ್ಚರ್ ಬಗ್ಗೆ ಅಂತ ಅನ್ನೋದು ಏನು ಸರ್,
ಈಗ ನೀವೇನೋ ಮಾಡೋದು ಹೇಳ್ತಾ ಇದ್ರಿ, ಗೋ ಅದೇನು ಸರ್ ಅದು?
ಗೋಕೃಪಾಮೃತ ಸರ್.
ಹಾಂ, ಅದೇನು ಅದು ಹೆಂಗೆ ಸರ್ ಅದು?
ಅದು ಎರಡು ನೂರು ಲೀಟ್ರು ನೀರು ತೊಗೋಬೇಕು ಸರ್, ಲೀಟ್ರ್ ನೀರು ಒಂದು ದೊಡ್ಡ ಬ್ಯಾರಲ್ ಸರ್, ಇದ್ರ ಪ್ಲಾಸ್ಟಿಕ್ ಬ್ಯಾರಲ್ ತೊಗೋಬೇಕು ಸರ್.
ಎರಡು ನೂರು ಲೀಟ್ರ್ ನೀರು. ಹ್ಞೂ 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 ಹ್ಞೂ
ಅದ್ರೊಳಗೆ ಇವರು ಒಂದು ಎರಡು ಲೀಟ್ರ್ ಬಾಟ್ಲಿ ಕೊಟ್ಟಿರ್ತಾರೆ ಸರ್ ಇವರು.
ಹ್ಞೂ ಹ್ಞೂ
ಒಂದು ಬ್ಯಾ ಎರಡು ನೂರು ಲೀಟ್ರಿಗೆ ಎರಡು ನೂ ಎರಡು ಲೀಟ್ರ್ ಬ್ಯಾರಲ್ಕ್ಕೆ ಇದು ಹಾಕ್ಬೇಕು ಸರ್, ಏನು ಗೋ ಕೃಪಾಮೃತ ಹಾಕ್ಬೇಕು ಸರ್, ಎರಡು ಕೆ ಜಿ ಬೆಲ್ಲ ಹಾಕ್ಬೇಕು ಸರ್.
ಹಾಂ. ಅಲ್ಲ, ಗೋ ಪು ನೀವು ಮಾಡೋದೇ ಗೋ ಕು ಕುಪಾಮೃತ
ಅದು ಅದು ಅಂದ್ರೆ ಹೆಪ್ಪು ಅಂತಕ್ಕಂಥದ್ದು ಹೇಳ್ತಾರೆ ಸರ್. ಅವ್ರು ನಮ್ಮದೇ ಆದ ಕನ್ನಡ ಭಾಷೆಯಲ್ಲಿ ಹೆಪ್ಪು ಅಂತಂತಾರೆ ಸರ್.
ಹಾಂ. ಮಜ್ಜಿಗೆ ಏನು?
ಮಜ್ಜಿಗೆ, ಹಾಂ ಮಜ್ಜಿಗೆ ಮಾಡಬೇಕಾದಾಗ, ಮೊಸರು ಮಾಡಬೇಕಾದಾಗ ನಾವು ಹೆಂಗೆ ಒಂದಿಷ್ಟು ಹಾಲಿಗೆ ಹಾಲಿಗೆ ಸ್ವಲ್ಪ ಹಾಂ ಹುಳಿ ಹಾಕ್ತೀವಲ್ಲ, ಹಂಗೆ ಇಡೀ ನಾವು ಎರಡು ನೂರು ಲೀಟ್ರನ್ನು ಗೋಕೃಪಾಮೃತ ಮಾಡಬೇಕು ಅಂತಂದಾಗ ಇದು ಮೂಲ ವಸ್ತು ಏನದಲ್ಲ ಇದನ್ನು ಒಯ್ದು ಅದಕ್ಕೆ ಬೆರೆಸಿದಾಗ ಇದು ಗೋಕೃಪಾಮೃತ ಅನ್ನೋದು ಸರ್.
ಹಾಂ ಹಾಂ. ಹಾಲು, ಅದಕ್ಕೆ ಹುಳಿ. ಹಾಂ ಹಾಂ. ಮೂಲ ವಸ್ತು ಅಂದರೆ ಯಾವ್ಯಾವ್ದು ಸರ್?
ಇದು ಅವರು ಆಕಳಿಂದ ತಯಾರು ಮಾಡಿರ್ತಕ್ಕಂಥದ್ದು ಅಂತ ಒಂದು ಮಾಹಿತಿ ಇದೆ ಸರ್ ಅವ್ರು ಹೇಳ್ತಾರೆ ಇದೆ.
ಹಾಂ. ಓಕೆ. ಹಾಂ ಹಾಂ ಹಾಂ. ಈಗ ಬೈ ಚಾನ್ಸ್ ನಿಮ್ಮ ಕಡೆನೇ ಆಕಳ ಇತ್ತು ಅಂತ ಇಟ್ಕೋರಿ, ಅವಾಗ ಏನು ನಾವು ಬೇರೆ ಇಂಥವ್ರ ಕಡೆ ಪರ್ಚೇಸ್ ಮಾಡ್ಬೇಕಂತ ನೆಸೆಸಿಟಿ ಬರೋಂಗಿಲ್ಲ, ಅದು ನೀವೇ ಮಾಡ್ಕೋಬೋದಾ?
ಹಾಂ, ಇದು ನಾವು ಮಾಡೋಕೆ ಸ್ವಲ್ಪ ಅದು ಕಷ್ಟ ಆಗುತ್ತೆ ಸರ್.
ಹಾಂ ಹಾಂ.
ಅದಕ್ಕೆ ಅದರದ್ದೇ ಆದಂಥ ಅವರು ಟೆಕ್ನಿಕಲ್ ಅದ ಸರ್, ಅದು ಪ್ರೊಸೆಸ್ ಭಾಳ ಸರ್.
ಹ್ಞೂ ಹಾಂ
ಒಂದು ಆಕಳ ಮರಿ ಹಾಕಿದ ತಕ್ಷಣ ಇದಾಕಿದ ಅದೇನೋ ಆ ಮಾಂಸ ಅಂತ ಬೀಳ್ತತೆ, ಅದನ್ನ ನೆಲಕ್ಕೆ ಬೀಳಾರ್ದಂಗೆ ಹಿಡಿದು ಅದರಲ್ಲಿರ್ತಕ್ಕಂಥ ಅಂಶವನ್ನು ತಕ್ಕೊಂಡು ಅದನ್ನು ಒಂದು ಇದರಿಂದ ಲಿಕ್ವಿಡ್ಲಿಂದ ಮಾಡ್ತಕ್ಕಂಥದ್ದು ಒಂದು ವಸ್ತು ಸರ್ ಅದು.
ಹಾಂ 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 ಹಾಂ. ಹ್ಞೂ ಹ್ಞೂ
ಅದು ಹಂಗೆ ಪ್ರ ಒಂದರಿಂದ ಅದು ಅಣುಗಳು ಬೆಳಕೆ ಬೆಳವಣಿಗೆ ಹಾಕ್ಕೊಂತ ಒಂದರಿಂದ ಎರಡು, ಎರಡರಿಂದ ನಾಲ್ಕು, ನಾಲ್ಕರಿಂದ ಎಂಟು ಅದು ಬೆಳವಣಿಗೆ ಮಾಡ್ಕೊತ ಬರೋದ್ರಿಂದ ಅದರಲ್ಲಿ ಹೆಚ್ಚಿನ ಒಂದು ಉಪಯೋಗ ಇರ್ತದೆ ಸರ್.
ಹ್ಞೂ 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 ಹ್ಞೂ. ಓಕೆ. ಈಗ ನೀವು ಎರಡು ನೂರು ಲೀಟ್ರಿಗೆ ಎರಡು ಲೀಟ್ರು ಗೋ ಗೋ ಅದು ಹಾಕ್ತೀರಿ, ಅದಾದ ಬಿಟ್ಟರೆ ಮತ್ತೆ ಏನೇನು ಹಾಕ್ತೀರಿ ಸರ್?
ಗೋಕೃಪಾಮೃತ ಹಾಂ ಎರಡು ಕೆ ಜಿ ಬೆಲ್ಲ ಸರ್.
ಹಾಂ,
ಆಮೇಲೆ ಎರಡು ಲೀಟ್ರ್ ಮೇಲೆ ಮಜ್ಜಿಗೆ ಸರ್, ಆಕಳ ಮಜ್ಜಿಗೆ.
ಎರಡು ಲೀಟ್ರು.
ಅದು ದೇಶಿ ಆಕಳ ಮಜ್ಜಿಗೆನೇ ಇರ್ಬೇಕು ಸರ್.
ಹಾಂ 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 ಹಾಂ
ದೇಶಿ ಆಕಳ ದೇಶಿ ಆಕಳ ಮಜ್ಜಿಗೆನೇ ಇರಬೇಕು, ಸಾವಯವ ಬೆಲ್ಲನೇ ಇರ್ಬೇಕು ಸರ್.
ಹಾಂ. ಓಹೋ ಹೋ.
ಇದು ಅದಕ್ಕೆ ಬೇಕಾದಂಥ ವಸ್ತು ಸರ್.
ಪದ್ಧತಿ. ಹಾಂ ಹಾಂ ಹಾಂ.
ಇದಕ್ಕೆ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟು ಅದು ತನ್ನ ವ್ಯವಸ್ಥೆ ಅಂತ.
ಹ್ಞೂ ಹ್ಞೂ. ಓಕೆ. ಈಗ ನೀವು ಎರಡು ಎಕರೆಗೆ ಅದನ್ನ ಎಷ್ಟು ಬಳಸ್ತೀರಿ ಸರ್ ಅದನ್ನ?
ಹಾಂ, ಎಕರೆಗೆ ಎರಡು ನೂರು ಲೀಟ್ರ್ ಬೆಳೆಸ್ಬೇಕಂತೀವಿ ಸರ್.
ಒಂದು ಎಕರೆಗೆ ಎರಡು ನೂರು ಲೀಟ್ರು ಅಂದರೆ ಎರಡು ಎಕರೆಗೆ ನೀವು ನಾಲ್ಕುನೂರು ಲೀಟ್ರ್ ಮಾಡ್ಕೊತೀರಿ.
ಎರಡು ನೂರು ಲೀಟ್ರ್ ಸರ್, ನಾಲ್ಕುನೂರು ಲೀಟ್ರ್ ಬೆಳೆಸ್ಬೇಕು. ಹಾಂ, ನಾವೆಲ್ಲ ಏನು ಮಾಡ್ತೀವಿ ಸರ್, ಹೊಲದಲ್ಲಿ ಹೋಗಿ ಅವು ಬ್ಯಾರಲ್ಲಿ ಇಟ್ಟಿರ್ತೀವಿ, ಇದನ್ನು ಪ ಇದು ಮಾಡ್ಕೊಂಡು ಒಯ್ದು ಒಂದಾಗನ ಒಂದು ಸಲ ಒಂದಾಗನ ಇದನ್ನು ಅವ್ರು ಹೇಳ್ತಾರೆ ಸರ್, ಒಂದು ವಾರಕ್ಕೊಂದು ಸಲ ಕೊಟ್ಟರು ತಪ್ಪಿಲ್ಲ ಅಂತಂದ್ರೆ ನಮ್ಗೆ ಅದು ಕೊಡೋಕ್ಕಾಗಲ್ಲ.
ಓಕೆ. ಹಾಂ ಹಾಂ. ಓಕೆ. ಎಷ್ಟು ದಿನಕ್ಕೆ ಒಂದು ಸಲ ಹಾಕ್ಬೇಕು ಸರ್ ಅದು? ಹಾಂ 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 ಹಾಂ.
ಹದಿನೈದು ದಿನಕ್ಕೊಂದು ಸಲ ನಾವು ಒಂದು ಸಲ ಹದಿನೈದು ದಿನಕ್ಕೊಂದು ಸಲ ಗೋಕೃಪಾಮೃತ, ಮತ್ತೊಂದು ದಿನ ಹದಿನೈದು ದಿನಕ್ಕೆ ಜೀವಾಮೃತ ಕೊಡ್ತೀವಿ.
ಓಕೆ. ಹಾಂ ಹಾಂ. ಓಕೆ. ಈ ಜೀವಾಮೃತಕ್ಕೂ ಗೋ ಕೃಪಾಮೃತಕ್ಕೂ ಏನು ಸರ್ ವ್ಯತ್ಯಾಸ?
ಸ್ವಲ್ಪ ಇದು ಇದರಲ್ಲಿ ಇರ್ತಕ್ಕಂಥ ಅಂಶಗಳು ಬೇರೆ ಸರ್, ಇದಕ್ಕೆ ಬಳಕೆ ಮಾಡ್ತಕ್ಕಂಥ ಅದು ಅದರಲ್ಲಿ ವಸ್ತುಗಳು ಬಳಕೆ ಮಾಡ್ತಕ್ಕಂಥದ್ದು ಬೇರೆ.
ಹ್ಞೂ ಹ್ಞೂ
ಇದು ಗೋಕೃಪಾಮೃತ ಇತ್ತೀಚಲಾಗಿ ಬಂದಿರತಕ್ಕಂಥ ವಸ್ತು.
ಬೇರೆ. ಹಾಂ ಹಾಂ
ಈ ಜೀವಾಮೃತ ಪಾಳೇಕರ್, ಸುಭಾಷ್ ಪಾಳೇಕರ್ಲಿಂದ ಬಂದಿರತಕ್ಕಂಥ ಅದು ಸುಮಾರು.
ಓ, ಜೀವಾಮೃತನ ಹಳೇದ್ರಿ, ಗೋ ಕೃಪಾಮೃತ ಇತ್ತೀಚಿಂದ.
ಹಾಂ, ಜೀವಾಮೃತನೇ ಹಳೆಯ ಸರ್, ಇತ್ತೀ ಇತ್ತೀಚಲಾಗಿ ಬಂದಿದೆ.
ಓಕೆ ಓಕೆ ಸರಿ ಸರ್. ಸೊ ಇದು ನೀವು ಅದನ್ನು ನೀವು ತೊಗೊಂಡ ನಂತರ ಈಗ ಆರ್ಗ್ಯಾನಿಕ್ ಗೋ ಕೃಪಾಮೃತ ಜೀವಾಮೃತ ಹಾಕಿದ ನಂತರ ನಿಮಗೆ ಹೊಲದ ಡಿಫ್ರೆನ್ಸ್ ಏನು ಅನ್ಸುತ್ತೆ ಸರ್ ನಿಮಗೆ?
ಹಾಂ ಸರ್, ಹೊಲದಲ್ಲಿ ನಾವು ಮೊದಲಿಗೆ ತೊಗೊಂಡಾಗ ಏನೂ ಅಷ್ಟು ಭಾಳ ಗಟ್ಟಿ ಗಟ್ಟಿ ಇರ್ತಿತ್ತು ಭೂಮಿ.
ಹಾಂ
ಈಗ ಏನಾಗಿದೆ, ನಾವು ಸತತವಾಗಿ ಮೂರು ವರ್ಷದಿಂದ ಬಳಕೆ ಮಾಡ್ತಾ ಇರೋದ್ರಿಂದ ಎರೆಹುಳುಗಳು ಬೆಳ ಬೆಳವಣಿಗೆ ಆಗ್ತಾಯಿದೆ ಸರ್, ಆಗಿದೆ.
ಹಾಂ ಆಗೈತೆ ರೀ. ಓ ಸರಿ ಸರಿ.
ಆಮೇಲೆ ಎರೆಹುಳುಗಳು ಅದು ರಂಧ್ರಗಳು ಹಾಕ್ತವೆ ಸರ್.
ಹಾಂ ಹ್ಞೂ ಹ್ಞೂ
ಆ ರಂಧ್ರಗಳು ಹಾಕಿದ್ದು ನಮ್ಗೆ ಕಂಡು ಬಿಡ್ತದೆ, ಕಣ್ಣಿಗೆ ಕಾಣ್ತದೆ ರಂಧ್ರಗಳು ಹಾಕೋದ್ರಿಂದ.
ಓ, ಕಣ್ಣಿಗೆ ಕಾಣತ್ತೆ ರೀ. ಹಾಂ ಹಾಂ ಹಾಂ
ರಂಧ್ರಗಳು ಆ ರಂಧ್ರಗಳು ಬೀಳೋದ್ರಿಂದ ಏನಾಗ್ತದೆ, ಗಾಳಿ ಆಡ್ತದೆ, ಬಿಸಿಲು ಆಡ್ತದೆ.
ಹಾಂ ಹಾಂ ಹಾಂ
ಆಮೇಲೆ ಮಳೆ ನೀರು ಮಳೆ ಬಂದಾಗ ಆ ನೀರನ್ನು ಹಿಂಕ್ಕೊಂಡು ಭೂಮಿಯನ್ನು ತಂಪಿರ್ತಕ್ಕಂಥ ವ್ಯವಸ್ಥೆ ಮಾಡ್ತದೆ.
ಹಾಂ
ಹೆಚ್ಚು ನೀರನ್ನು ಬೀಳೋದಿಲ್ಲ ಸರ್ ಬೆಳೆ, ಅದಕ್ಕೆ ಬೆ ನೀರನ್ನು ಅವಶ್ಯಕತೆ ಬೀಳೋದಿಲ್ಲ ಅಷ್ಟು ಸರ್.
ಓಕೆ. ಹ್ಞೂ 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 ಓಕೆ, Right sir. ಈಗ ಹೊಸದಾಗಿ ಹೊಲ ಗದ್ದೆ ತೊಗೊಂಡು ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು ಅನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಸರ್, ಫಸ್ಟ್ ನಾವು ರಾಸಾಯನಿಕ ವಸ್ತು ಬಳಸ್ತಾ ಬಂದಿದ್ರೆ, ಯಾಕಂದ್ರೆ ಸುಮಾರಾಗಿ ನಾವು ನಲ್ವತ್ತು ನಲ್ವತ್ತೈದು ವರ್ಷದಿಂದ ಸಾಮಾನ್ಯವಾಗಿ ರಾಸಾಯನಿಕ ವಸ್ತುಗಳನ್ನು ಬಳಕೆ ಮಾಡ್ಕೊಂತ ಬಂದಿದ್ವಿ.
ಹಾಂ ಹ್ಞೂ ಹ್ಞೂ
ಅದನ್ನು ಪರಿವರ್ತನೆ ಮಾಡಬೇಕಾದ್ರೆ ನಮಗೂ ಸ್ವಲ್ಪ ಕಾಲಾವಕಾಶ ಬೇಕು ಸರ್.
ಹ್ಞೂ ಹ್ಞೂ
ಶೀಘ್ರವಾಗಿ ಕ ಬದಲಾವಣೆ ಮಾಡಬೇಕಂತಂದರೆ ಸೆಗ ಇದು ಆಕಳ ದನದ ತಿಪ್ಪೆ ಗೊಬ್ಬರ ಅಂತಂತಾರೆ ನಮ್ಮ ಭಾಗದಲ್ಲಿ, ಆ ಗೊಬ್ಬರ ಸಿಗೋದಿಲ್ಲ.
ಹ್ಞೂ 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 ಹ್ಞೂ
ಸಿಕ್ಕರಂತ ಹಾಕೋದು ಚಲೋ, ಇಲ್ಲ ಅಂತಂದರೆ ಈ ಥರ ಸೆಣಬು ಸಿಗುತ್ತೆ ಸರ್. ಈ ಸೆಣಬು ಅಂತಕ್ಕಂಥ ಬೀಜ ಸರ್ ಇದು.
ಹ್ಞೂ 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 ಓಕೆ ಓಕೆ ಹಾಂ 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 ಹಾಂ
ಇದು ಹಸಿರೆಲೆ ಗೊಬ್ಬರ ಅಂತಂತಾರೆ ಇದು. ಇದನ್ನು ನಾವು ಯಾವುದೇ ಬೆಳೆಯನ್ನು ಬಿತ್ತೋದಕ್ಕಿಂತ ಪೂರ್ವದಲ್ಲಿ ಇದಕ್ಕೆ ನಲವತ್ತು ದಿನ ಸಮಯ ಬೇಕು ಸರ್ ಇದು ಬೆಳಿಬೇಕಾದ್ರೆ.
ಹ್ಞೂ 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 ಹ್ಞೂ
ಇದನ್ನು ನಾವು ಈ ಥರ ಬಿತ್ತಿದ್ರೆ ಸರಿನೇ ಸರ್, ಬಿತ್ತಲಿಲ್ಲ ಅಂದ್ರೆ ಹಿಂಗೆ ಚಲಿನೂ ಮಾಡಿ ಇದ್ರ ಜೊತೆಯಲ್ಲಿ ಮತ್ತೆ ಇನ್ನೊಂದು ಬರ್ತದೆ ಸರ್, ಡಯಾಂಚ ಅಂತ ಒಂದು ಬರ್ತದೆ, ಡಯಾಂಚ ಅಂತ ಒಂದು ಬರ್ತದೆ.
ಹ್ಞೂ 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 ಹ್ಞೂ
ಇವೆರಡೂ ಮಿಶ್ರಣ ಮಾಡಿ ಬಿತ್ತಬಹುದು.
ಹ್ಞೂ ಹ್ಞೂ ಹ್ಞೂ
ಇವೆರಡೂ ಸಿಗಲಿಲ್ಲ ಅಂತಂದಾಗ ಈ ದ್ವಿದಳ ಧಾನ್ಯಗಳಂತ ಸಿಗ್ತವೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ನಮೂನೆಗಳನ್ನು ಧಾನ್ಯಗಳನ್ನು ಮಿಕ್ಸ್ ಮಾಡಿಕೊಂಡು ದ್ವಿದಳ ಧಾನ್ಯಗಳು ಸರ್, ಅದನ್ನು ಸುಮಾರು ಒಂದು ಎಕರೆಗೆ ಇಪ್ಪತ್ತು ಕೆ ಜಿ ಅಂತೆ ಅದನ್ನು ಬಿತ್ತಬೇಕು ಸರ್.
ದ್ವಿದಳ ಧಾನ್ಯಗಳನ್ನ. ಓಕೆ. ಹ್ಞೂ ಹ್ಞೂ ಹ್ಞೂ
ಬಿತ್ತಿ ಮಳೆಗಾಲ ನೀರು ಅದಕ್ಕೆ ಸಫಿಷಿಯೆಂಟ್ ಇದ್ದರೆ ಸರಿ, ಇರಲಿಲ್ಲ ಅಂತಂದರೆ ಒಂದು ಸಲ ಎರಡು ಸಲ ನೀರು ಕೊಟ್ಟು ಅದನ್ನು ಈ ಥರ ಬೆಳೆದ ಈ ಸದ್ಯ ಇದು ಬಂದ ಸರ್, ಕಟಾವಿಗೆ ಬಂದ ಸರ್.
ಹ್ಞೂ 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 ಹ್ಞೂ
ಈ ಥರ ಹೂವು ಕಾಣ್ತು ಅಂತಂದ್ರೆ ಅದು ಕಟಾವಿಗೆ ಬಂದ ಸರ್.
ಹ್ಞೂ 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 ಹ್ಞೂ
ಇದನ್ನ ಏನು ಮಾಡ್ಬೇಕು ಸರ್, ಈ ನಮ್ಮ ರೂಟ್ರ್ ರೂಟ್ರ್ ಹೊಡೆಸಿಬಿಡ್ಬೇಕು ಸರ್.
ಹಾಂ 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 ಓಕೆ ಓಕೆ.
ರೂಟ್ರ್ ಹೊಡೆದು ಈ ಮಣ್ಣಿನಾಗೆ ಕೂಡಿಸಿಬಿಡ್ಬೇಕು ಸರ್. ಅಂದರೆ ಇದಕ್ಕೊಂದು ಸತ್ವ ಬರ್ತದೆ ಸರ್ ಈ ಬೆಳೆಯೋದಕ್ಕೆ.
ಹ್ಞೂ ಹ್ಞೂ
ಇಂಥದ್ದು ನಾವು ಪ್ರತಿಯೊಂದು ಬೆಳೆಗೆ ಒಂದು ವರ್ಷದಾಗ ಒಂದು ಎರಡು ಸಲ ಮಾಡಬೇಕು. ಕನಿಷ್ಠ ಒಂದು ಸಲ ಮಾಡಿದಾಗ ನಾವು ಸತತ ಮಾಡ್ಕೊತ ಹೋಗೋದಾಗ ಸ್ವಲ್ಪ ಇದ್ರ ಬಗ್ಗೆ ಭೂಮಿ ಪರಿವರ್ತನೆ ಆಗೋದಕ್ಕೆ ಸಾಧ್ಯತೆ ಆಸ.
ಹ್ಞೂ ಹ್ಞೂ Okay, right sir. So ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ, ನಮ್ಮ ಬ ಭವಿಷ್ಯ ಚೆನ್ನಾಗಿರ್ಬೇಕಾದ್ರೆ ಸಾವಯವ ಪದಾರ್ಥಗಳನ್ನು ನಾವು ಬಳಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ರಾಸಾಯನಿಕ ವಸ್ತುಗಳನ್ನು ಬಿಡಬೇಕು.
ಓಕೆ.
ಈ ಸಿಂಪರಣೆ ಮಾಡೋದನ್ನು ಬಿಡಬೇಕು, ಭೂಮಿಗೆ ಹಾಕೋದನ್ನು ಬಿಡಬೇಕು.
ಓಕೆ ಓಕೆ.
ಭೂಮಿಯನ್ನು ಬರಡಾಗಿ ಹೋಗಿ ಸರ್, ಅದಕ್ಕೇನು ಉತ್ಪನ್ನ ಮಾಡ್ತಕ್ಕಂಥ ಭೂಮಿ ಇಲ್ಲ, ಜೀವಸತ್ವ ಇಲ್ಲ ಈ ಸದ್ಯ.
ಹಾಂ ಹಾಂ
ಅದಕ್ಕೋಸ್ಕರವಾಗಿ ನಾವು ಅದನ್ನು ಬಿಟ್ಟು ನಾವು ಸ್ವಲ್ಪ ತೊಂದರೆ ಆದರೂ ಪರವಾಗಿಲ್ಲ ಮಾಡ್ತಕ್ಕಂಥವ್ರಿಗೆ ನಾವು ಆದಷ್ಟು ಸಾವಯವದ ಕಡೆಗೆ ಬಂದು ಸಾವಯವ ಪದಾರ್ಥಗಳನ್ನು ಬೆಳೆಸ್ಕೊಂಡು ಅದರ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ನಾವು ಉತ್ತಮ ಆರೋಗ್ಯ ಕಾಪಾಡ್ಕೋಬೇಕು, ಭೂಮಿಯ ಆರೋಗ್ಯವನ್ನು ಕಾಪಾಡಿಕೊಂಡು ಮುಂದಿನ ಭವಿಷ್ಯವನ್ನು ಚೆನ್ನಾಗಿರುವಂತೆ ನಾವು ನೋಡ್ಕೋಬೇಕಂತ.
ಓಕೆ. ಹಾಂ ಹಾಂ ಹ್ಞೂ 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 ಹ್ಞೂ
ಯಾಕೆ ಹಳಬ್ರು ಮುಂಚೆ ನೂರು ವರ್ಷ ಬಾಳ್ತಿದ್ರು, ಈಗ
ಓಕೆ.
ಹಾಂ,
ಒಂದು ನಿಮಿಷ ನಿಮ್ಮದು ಮಾಡ್ತೀನಿ ತಡ್ರಿ ಅಣ್ಣ, ಒಂದು ನಿಮಿಷ ತಡ್ರಿ ತಡ್ರಿ ತಡ್ರಿ
ಅಲ್ರಿ ನಾವು ನಮ್ಗೆ ಇದ್ರ ಬಗ್ಗೆ ಅಷ್ಟೊಂದಿಲ್ಲ, ಸ್ವಲ್ಪ
ಇಲ್ಲ
ಒಂದು ನಿಮಿಷ ತಡ್ರಿ.
ಅಷ್ಟೇ.
ಇಲ್ಲ ಇಲ್ಲ, ಕರೆಕ್ಟ್
ಓಕೆ. ಈಗ ನಮ್ಮ ವಿಡಿಯೋ ನೋಡಿ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕಪ್ಪ, ಮಾಹಿತಿ ಬೇಕು ಅನ್ನೋರಿಗೆ ನೀವು ಮಾಹಿತಿ ಕೊಡ್ತೀರಿ?
ಸರ್. ನನಗೆ ನನಗೆ ನಾನು ಎಷ್ಟು ತಿಳಿದ ನಾನು ಕೊಡ್ತೀನಿ ಸರ್.
ಹಾಂ, ಓಕೆ.
ನಾನು ಎಷ್ಟು ತಿಳ್ಕೊಂಡಿದ್ದೀನಿ ನಾನು ಅಷ್ಟು ಕೊಡ್ತೀನಿ ಸರ್.
ಹಾಂ, ಸೊ ನಿಮ್ಮ ನೀವು ನಿಮ್ಮ ನಿಮ್ಮ ಫೋನ್ ನಂಬರ್ ಹೇಳ್ರಿ ಹಂಗಿದ್ರೆ.
ಹಾಂ, double nine zero two one two four double six four
ಹಾಂ, okay. ಇನ್ನೊಂದು ಸಲ ಹೇಳ್ರಿ number.
double nine zero two one two four double six four sir.
Okay. ಈ ಗುಲ್ಬರ್ಗ, ಸೇಡಮ್ ಈ ಭಾಗದವ್ರು ಯಾರಾದರೂ ಹೊಸದಾಗಿ ಮಾಡಬೇಕು ಅನ್ನೋರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಮಾಹಿತಿ ಕೊಡ್ತೀರಿ.
ಮಾಡಿ ಸರ್, ನಮಗಿಂತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಿದಾರೆ ಅದಾರ ಸರ್.
ಹಾಂ, ಅಲ್ಲ ನೀವು ಅವ್ರಿಗೆ ಆ ಮಾಹಿತಿ ಕೊಡ್ರಿ, ಅಥವಾ ನಿಮ್ಗೆ ಆ ಥರ ಮಾಹಿತಿ ಗೊತ್ತಿದೆ ನಮಗೆ ಕೊಡ್ರಿ, ನಾವು ಅವ್ರು ನೀವು ನಿಮ್ಮಂಗೆ ಸಂದರ್ಶನ ಮಾಡ್ತೀವಿ.
ಹಾಂ, ನಾನು ಅದೇ ಹೇಳಿದೆ, ಒಳ್ಳೆ ನನಗೆ ನನಗೆ ಇಲ್ಲ, ಕರೆಕ್ಟ್ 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 ಸರಿ, ಒಳ್ಳೆ
ಅಟ್ಲೀಸ್ಟ್ ನಮ್ಮ ಅಟ್ಲೀಸ್ಟ್ ಮುಂದಿನ ಜನ್ರೇಷನ್ಗೆ, ಹಾಂ ಮುಂದಿನ ಜನ್ರೇಷನ್ಗೆ ಒಳ್ಳೇದಾಗಲಿ ಅನ್ನೋದು ನಮ್ಮೆಲ್ಲರ ಪ್ರಯತ್ನ ಸರ್.
ಆಗ್ಬೇಕು ಸರ್, ಆಗ್ಬೇಕು ಆಗ್ಬೇಕು. ಹೌದು ಹೌದು ಸರ್, ಒಳ್ಳೆ ಸರ್, ಒಳ್ಳೆ ಒಳ್ಳೆ ಒಳ್ಳೇದು.
ಓಕೆ, ಆಗಲಿ sir, thank you so much sir.
ಇನ್ನೊಂದು ವಿಷಯ ಹೇಳ್ತೀನಿ ಸರ್.
ಹಾಂ ಸರ್.
ಸದ್ಯ ನಮ್ಮ ರೈತರು ಈಗಾಗಲೇ ನಾವು ಏನು ಮಾಡ್ತೀವಿ, ಬಾ ಸಾಮಾನ್ಯವಾಗಿ ಈ ಭಾಗದಾಗೆಲ್ಲ ನಮ್ಮ ಭಾಗದಾಗ ನಾವೇನು ಹತ್ತಿ ಬೆಳೆದಿರ್ತಾರೆ ಸರ್, ಮೆಣಸಿನ ಗಿಡ, ತೊಗರಿ ಇವೆಲ್ಲ ಬೆಳೆದಿರ್ತಾರೆ.
ಹ್ಞೂ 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 ಹ್ಞೂ
ನಾವೇನು ಮಾಡ್ತೀವಿ, ಅವನ್ನೆಲ್ಲ ಅಷ್ಟು ಕಟಿಂಗ್ ಮಾಡಿದ ತಕ್ಷಣ ಗಾಣ ಕೊಯ್ದು ಅಥವಾ ಒಂದು ಬದಿಯಲ್ಲಿ ಹಾಕ್ಕೊಂಡು ಅದನ್ನು ಸುಟ್ಟಾಕ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಅದನ್ನು ಮಾಡಬಾರ್ದು ಸರ್. ಅದನ್ನು ಯಾವ ಸ್ಥಿತಿಯಲ್ಲಿ ಅದನ್ನು ಆ ಭೂಮಿಯಲ್ಲೇ ಇರುವಂಥ ವ್ಯವಸ್ಥೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಏನೋ ಈಗ ಸಾಕಷ್ಟು ಮಷಿನ್ಗಳು ಬಂದವು ಸರ್, ಅವನ್ನೆಲ್ಲ ಕಟಿಂಗ್ ಕಟಿಂಗ್ ಮಾಡಿ ಅಲ್ಲೇ ಭೂಮಿಯಲ್ಲಿ ಬಿಟ್ಟು ಬಿಡ್ಬೇಕು ಸರ್.
ಹ್ಞೂ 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 ಹ್ಞೂ
ಬಿಟ್ಟು ಅದನ್ನು ನಾವು ಹಾಕ್ಲಾರ ನಮ್ಮ ಕ ಶಕ್ತಿ ಮೀರಿ ಅದು ಗೊಬ್ಬರ ಆಗಿರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡಿದರೆ ಇನ್ನೂ ಬೇಗ ಬೇಗ ನಾವು ಭೂಮಿಯನ್ನು ಪರಿವರ್ತನೆ ಮಾಡಕ್ಕೆ ಬರ್ತದೆ ಸರ್.
ಹ್ಞೂ ಓಕೆ.
ಇದು ಮಾಡ್ತಾ ಇಲ್ಲ ಸರ್. ನಾವೇನು ಮಾಡಕತ್ತೀವಿ, ಅದನ್ನು ಸುಟ್ಟು ಬಿಡೋದು ಮಾಡಕತ್ತೀವಿ ಸರ್.
ಹಾಂ ಹಾಂ.
ಅದು ಮಾಡಬಾರ್ದು ಸರ್, ತಪ್ಪು.
ಹ್ಞೂ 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 ಹ್ಞೂ
ದಯವಿಟ್ಟು ಅದನ್ನು ಯಾರು ಮಾಡೋದು. ಆ ಸುಡೋದ್ರಿಂದ ಏನಾಗ್ತದೆ ಸರ್, ಭೂಮಿಯಲ್ಲಿರ್ತಕ್ಕಂಥ ಎರೆಹುಳುಗಳು ಆ ಹೀಟ್ಲಿಂದ ಅವು ಮತ್ತೆ ಒಳಗಡೆ ಹೋಗಿಬಿಟ್ಟಿರ್ತಾವೆ ಸರ್.
ಹ್ಞೂ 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 ಹ್ಞೂ
ಮತ್ತು ಇರ್ತಕ್ಕಂಥ ಭೂಮಿಯಲ್ಲಿ ಇರ್ತಕ್ಕಂಥ ಜೀವಕಣಗಳು ಕೂಡ ಸತ್ತೋಗ್ಬಿಡ್ತಾವೆ ಸರ್ ಅಲ್ಲಿ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಎಲ್ಲಿ ಭೂಮಿ ಸುಟ್ಟಿರ್ತೀವಿ ಆ ಭೂಮಿಯಲ್ಲಿ ಒಂದು ವರ್ಷ ಬೆಳೆ ಬರಲ್ಲ ಸರ್, ಭಾಳ ಇಳುವರಿ ಭಾಳ ಕಡಿಮೆ ಇರ್ತದೆ ಸರ್ ಆ ಭಾಗದಾಗ.
ಹ್ಞೂ ಓಹೋ. ಹ್ಞೂ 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 ಓ ರೈಟ್.
ಅದನ್ನು ಕಾಪ ಕಾಪಾಡ್ಕೋಬೇಕು ಸರ್ ಇದನ್ನು ಇದ್ರ ಜೊತೆಯಲ್ಲಿ ಸರ್. ಇಷ್ಟು ಮಾಡಿದರೆ ಒಳ್ಳೆಯ ಬೇಗ ಸರ್, ಒಳ್ಳೆಯ sir.
ಓ ಆಯ್ತು. Thank you so much sir. Thank you thank you.